ಬಸವರಾಜ್, ಎಲ್ಲಿಂದ ಕರೆ ಮಾಡ್ತಿರೋದು?
ನಾವು ಲಕ್ಷ್ಮೇಶ್ವರದಿಂದ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಲಕ್ಷ್ಮೇಶ್ವರ ರೀ.
ಹೌದಾ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹ್ಞೂ ಸರ್, ಮೇಡಮ್.
ಹಲೋ.
ಹಾಂ, ನಮಸ್ಕಾರ ಸರ್.
ನಮಸ್ತೆ.
ನಮ್ಮದು ಹಿಂದ ಬೆನ್ನ ಚಪ್ಪೆ ಐತಲ್ರಿ,
ಹ್ಞೂ ಹ್ಞೂ
ಡಿಸ್ಕ್ ಪ್ರಾಬ್ಲಮ್ ಅಂತ ಹೇಳಿದ್ದಾರೆ.
ಓಕೆ.
ಈಗ ಅದನ್ನ ಬಸ್ಟ್ ಮಾಡಿದ್ರು ಅವರು.
ಸರಿ.
MRF scan ಮಾಡಿಸಿದ್ವಿ, ಇದು KMCಗೆ ಹೋದಾಗ ಇದನ್ನ ಮಾಡಿದ್ರು.
ಹ್ಞೂ ಹ್ಞೂ
ಈಗ ಹೊಳ್ಳಿ ಇನ್ನೂ ನಮ್ಗೆ ನೋವು ಬರ್ತೈತಿ, ಕೈ ಜುಮ್ ಜುಮ್ ಅನ್ನತ್ತೆ, ಬಲಗಾಲ ಜುಮ್ ಜುಮ್ ಅನ್ನತ್ತ.
ಓಕೆ.
ಹ್ಞೂ ರೀ.
ತಮ್ಮ ವಯಸ್ಸು ಎಷ್ಟಪ್ಪ?
ನಮ್ದು ಈಗ 48 ನಡೀತೈತ್ರಿ.
ಸರಿ. ಇದು ಎಷ್ಟು ದಿನದಿಂದ ಇದೆಯಪ್ಪ ಇದು?
ಇದು ನಾವು ಒಂದು 4-5 ತಿಂಗಳ ಸರ.
ಸರಿ. ತಮಗೇನಾದರೂ ಸಕ್ಕರೆ ಕಾಯಿಲೆ ಏನಾದರೂ ಇದೆಯಾ?
ಇಲ್ರಿ.
ಓಕೆ. ತಾವೇನಾದರೂ ಸ್ಮೋಕಿಂಗ್, ಸಿಗರೇಟ್ ಏನಾದರೂ ಮಾಡ್ತೀರಾ?
ಇಲ್ರಿ, 2ಕ್ಕೆ ತಂಬಾಕು ಹಾಕ್ತೀವಿ.
ಸರಿ. ನೋಡಿಪ್ಪ, ಈಗ ಆಲ್ರೆಡಿ ತಾವು MRI ಮಾಡಿಸಿದ್ದೀರಾ. ಸೊ MRI ರಿಪೋರ್ಟಲ್ಲಿ ನಿಮಗೆ ಡಿಸ್ಕ್ ಸಮಸ್ಯೆ ಇದೆ ಅಂತ ಗೊತ್ತಾಗಿದೆ ಅಂತ ಹೇಳ್ತಿದ್ದೀರಾ. ಅದ್ರ ಜೊತೆ ಈಗ ತಾವು ಹೇಳ್ತಿರೋ ಲಕ್ಷಣಗಳು ಅಷ್ಟೇ, ನೋವು ಜೊತೆ ಕೈ ಕಾಲಲ್ಲಿ ಜೋಮ್ ಬಂದಂಗೆ ಆಗ್ತಿದೆ ಅಂತ ಹೇಳ್ತಿದ್ದೀರಾ, ಚುಚ್ಚಿದಂಗೆ ಆಗ್ತಿದೆ ಅಂತ. ಸೊ
ಸುಸ್ತಾಗಲ್ರಿ, ಕೈ ಜುಮ್ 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 ಅನ್ನತ್ರಿ.
ಹಾಂ, ಜುಮ್ ಅನ್ನತ್ತೆ. ಸೊ ಈ ಜುಮ್ ಏನಕ್ಕಾಗತ್ತಂದರೆ ಆ ಕುತ್ತಿಗೆಯ ಭಾಗದಿಂದ ಸಾಕಷ್ಟು ನರಗಳು ಬರತ್ತಪ್ಪ. ಸೊ ಆ ನರದ ಮೇಲೆ ಒತ್ತಡ ಬೀಳ್ತಾ ಹೋದಾಗ ಈ ಥರ ನೋವು ಜೊತೆ ಜುಮ್ ಹೆಚ್ಚಾಗ್ತಾ ಹೋಗುತ್ತೆ.
ಹ್ಞೂ ರೀ.
ಸೊ ಇದನ್ನು ನೀವು ಹಿಂಗೆ ಬಿಟ್ಟರೆ ಏನಾಗುತ್ತಂದರೆ ಕೈ ಪೂರ್ತಿ ಹಂಗೆ ಕಂಟಿನ್ಯೂಸ್ ಆಗಿ ಜೋಮ್ ಸ್ಟಾರ್ಟ್ ಆಗ್ತಾ ಹೋಗುತ್ತಪ್ಪ.
ಹ್ಞೂ
ಸೊ ಇದಕ್ಕೆ ಕರೆಕ್ಟಾಗಿ ತಾವು ಚಿಕಿತ್ಸೆ ಮಾಡಬೇಕು.
ಹ್ಞೂ ರೀ.
ಸೊ ಅದ್ರ ಜೊತೆ ಕುತ್ತಿಗೆಗೆ ಹಾಕುವಂಥ ಒಂದು ಕಾಲರ್ ಬರುತ್ತೆ. ಸೊ ಆ ಕಾಲರ್ ಹಾಕ್ಕೊಳ್ಬೇಕು.
ಹ್ಞೂ.
ಅದ್ರ ಜೊತೆ ಇದಕ್ಕೆ ತಕ್ಕಂಗೆ ಸರ್ಟನ್ ವ್ಯಾಯಾಮ ಇರುತ್ತೆ. ಆ ವ್ಯಾಯಾಮ ಮಾಡ್ತಾ ತಾವು ಇದಕ್ಕೆ ಸರ್ಟನ್ ಹೋಮಿಯೋಪತಿ ಮದ್ದಿರುತ್ತಪ್ಪ. ಸೊ ಈ ಹೋಮಿಯೋಪತಿ ಮದ್ದನ್ನು ತಾವು ತಗೊಳ್ತಾ ಹೋದಾಗ ಆ ಏನು ಒಂದು ನರದ ಮೇಲೆ ನರ ಕೂರ್ತಾ ಇದೆಯೋ ಅಥವಾ ಆ ನರದ ಮೇಲೆ ಏನು ಒತ್ತಡ ಬೀಳ್ತಿದೆಯೋ ಅದನ್ನು ಕಡಿಮೆ ಮಾಡೋದಕ್ಕೆ ಸರ್ಟನ್ ಹೋಮಿಯೋಪತಿ ಚಿಕಿತ್ಸೆ ಇರುತ್ತೆ. ಸೊ ಆ ಚಿಕಿತ್ಸೆ ತೊಗೊಂಡ್ರೆ ಗ್ರ್ಯಾಡ್ಯುವಲಿ ಈ ಒಂದು ಸಮಸ್ಯೆ ಸರಿಯಾಗ್ತಾ ಹೋಗುತ್ತೆ. ಸೊ ಇದು ಹಿಂಗೆ ಜೋಮ್ ಇದೆ ಹಿಂಗೆ ಅಂತ ಬಿಡೋಕ್ಕೆ ಹೋಗಬೇಡಿ, ಇದು ದಿನನಿತ್ಯ ಹೆಚ್ಚಾಗಬಹುದು. ಸೊ ಒಂದು ವೇಳೆ ಆ ಜೋಮ್ ಜಾಸ್ತಿ,
ಇದು ಮೊದ್ಲಾಗ ಇದ್ದಿದ್ದಿಲ್ಲ ರೀ, ಈಗ ಬಂದೈತ್ರಿ ಇದು.
ಅದೇ ಇದು ದಿನ ಗ್ರ್ಯಾಡ್ಯುವಲಿ ಹೆಚ್ಚಾಗತ್ತಪ್ಪ. ಸ್ಟಾರ್ಟ್ ಆದಾಗ ಜೋಮ್ ಇರಲ್ಲ, ಒಂದು 4-5 ತಿಂಗಳಾದ್ಮೇಲೆ ಜೋಮ್ ಬರುತ್ತೆ, ಇನ್ನೂ ಒಂದು ವರ್ಷ 2 ವರ್ಷ ಆದಮೇಲೆ ಕೈಯಲ್ಲಿ ಬಲ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ ರೀ.
ಸೊ ಇದನ್ನು ನಿರ್ಲಕ್ಷ್ಯ ಮಾಡೋಕ್ಕೆ ಹೋಗಬೇಡಿ, ಕರೆಕ್ಟಾಗಿ ಚಿಕಿತ್ಸೆ ತೊಗೊಂಡ್ರೆ ಡೆಫಿನೆಟ್ಲಿ ಇದನ್ನು ನಾವು ಸರಿ ಮಾಡ್ಕೊಳ್ಬಹುದಪ್ಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.